ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್.
ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಇದೊಂದು Ertiga ಒಂದು ಗಾಡಿ ಕಳಿಸ್ಕೊಡೋದು, ವೈಟ್ ಕಲರ್ ಗಾಡಿ.
ಹೌದು ಸರ್.
ಎಷ್ಟು ಮಾಡಲ್ ಇದು?
ಇದು two thousand twenty one end twenty two.
Twenty two ಮಾಡಲಾ?
ಹಾಂ sir.
Ownership ಎಷ್ಟೈತೆ ನನ್ನ ಗಾಡಿ? Hello.
Two thousand twenty one end sir ಇದು.
Twenty one ending.
Twenty two model, petrol C N G ಗಾಡಿ ಸರ್ ಇದು.
ಪೆಟ್ರೋಲ್ ಮತ್ತು ಸಿ ಎನ್ ಜಿ ಎರಡು ಇದೆಯಾ?
ಹ್ಞೂ ಸರ್.
ಓಕೆ ಓಕೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ನನ್ನ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಓನರ್ಶಿಪ್ ಎಷ್ಟೈತೆ ಗಾಡಿದು?
ಸೆಕೆಂಡ್ ಓನರ್ ಆಗಿದೆ ಸರ್, ಈಗ ಒನ್ ಮಂತ್ ಆಯ್ತು ಅಷ್ಟೇ ಸೆಕೆಂಡ್ ಓನರ್ ಆಗಿ.
ಹೌದಾ, ಸೆಕೆಂಡ್ ಓನರ್ ಆಗಿದೆಯಾ?
ಹೌದು.
ಸಿ ಎನ್ ಜಿ ಮತ್ತು ಪೆಟ್ರೋಲ್ ಎರಡೂನಾ?
ಹೌದೌದು, ಸಿ ಎನ್ ಜಿ ಪೆಟ್ರೋಲ್ ಗಾಡಿ.
ಲೋನ್ ಏನಾರು ಐತಾನೆ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್.
ಲೋನ್ ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ, ಎಲ್ಲ ಕ್ಲಿಯರ್ ಇದೆ.
ರನ್ನಿಂಗ್ ಎಷ್ಟೈತೆ ನನ್ನ ಗಾಡಿದು?
ಇದು ಸಿಕ್ಸ್ಟಿ ತೌಸಂಡ್ ಏನ್ ಆಗಿದೆ ಸರ್.
ಸಿಕ್ಸ್ಟಿ ತೌಸಂಡ್ ಇದೆಯಾ?
ಹಾಂ, ಬಿಲೋ ಸಿಕ್ಸ್ಟಿ ಇದೆ, ಸಿಕ್ಸ್ಟಿನ ಇಲ್ಲ.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಬಿಲೋ ಸಿಕ್ಸ್ಟಿ ಇದೆ. ಗಾಡಿ ಸರ್ ಇದು ಮಿಡಲ್ ವೇರಿಯಂಟ್ ಇದು.
ಮಿಡ್ ವೇರಿಯಂಟಾ?
ಮಿಡಲ್ ವೇರಿಯಂಟ್ ಸರ್ ಇದು.
ಹ್ಞೂ, ಬಟ್ ಬೇಸಿ ಬೇಸಿಕ್ ಎಲ್ಲ ಬರ್ತದೆ.
ಹಾ.
Power window, power steering, A C system.
ಹಾ, ಎಲ್ಲ ಬರುತ್ತೆ.
Fog lamp ಬರಲ್ಲ ಇದು?
ಹಾ, ಬರುತ್ತೆ ಸರ್, ಫಾಗ್ ಲ್ಯಾಂಪ್ ಎಲ್ಲ ಇದೆ.
ಫಾಗ್ ಲ್ಯಾಂಪ್ ಬರ್ತದೆ.
ಇದೆ ನೋಡಿ, ಫಾಗ್ ಲ್ಯಾಂಪ್ ಇದೆ ಎಲ್ಲ.
ಹೌದಾ?
ಹ್ಮ್.
ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿರುತ್ತಾನೆ?
ಇಲ್ಲ ಸರ್, ಆ ಥರ ಏನಿಲ್ಲ.
ಪೆಟ್ರೋಲ್ ಮತ್ತೆ ಸಿ ಎನ್ ಜಿ ಎರಡು ಮಿಕ್ಸ್ ಇದು.
Petrol C N G.
ಹ್ಮ್ okay okay location ಎಲ್ಲಿ ಬರ್ತದೆ ಗಾಡಿ?
Sir, location Bijapur sir.
Bijapur ಸಿಟಿನಾ?
ಸಿಟಿನೇ. ಹಾಂ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಸರ್, ಇದು ಟ್ವೆಲ್ ಟ್ವೆಂಟಿ ಹೇಳ್ತಾ ಇದ್ದಾರೆ.
ಹನ್ನೆರಡು ಲಕ್ಷ ಇಪ್ಪತ್ತು ಸಾವಿರ.
ಒಂದು ಲಕ್ಷ ಇಪ್ಪತ್ತು ಸಾವಿರ.
ಟ್ವೆಲ್ ಟ್ವೆಂಟಿ, ಹಾಂ.
ಹ್ಮ್, ಗಾಡಿ ಕಂಡೀಷನ್ ಇದೆ.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಅವ್ರದ್ದು second actually first owner first owner ಗಾಡಿ ಇದ್ದಂಗೆ ಇದು.
ಹ್ಞೂ ಹ್ಞೂ
ಒಂದು ಮಂತು ಕೂಡ ಆಗಿಲ್ಲ ಅವ್ರ ಹೆಸರು ಟ್ರಾನ್ಸ್ಫರ್ ಆಗಿದೆ.
ಹಾಂ.
ನಾವು ಸರ್.
ಫೈನಲ್ ಎಷ್ಟಿಗೆ ಆಗ್ತದಣ್ಣ?
ಮಾಡೋಣ ಸರ್, ಟ್ವೆಲ್ ಇಲ್ಲ ಅಂದ್ರೆ ಲೆವೆನ್ ನೈನ್ಟಿ ಎಲ್ಲ ಮಾಡೋಣ.
ಹನ್ನೊಂದು ತೊಂಬತ್ತರ ಮಾಡ್ಕೊಡ್ತೀರಾ?
ಹನ್ನೊಂದು ತೊಂಬತ್ತು ತನಕ ಮಾಡ್ಬೋದು ಸರ್, ಚಾನ್ಸಸ್ ಇದೆ.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡಿ ಸರ್, ಮಾಡಿ. Okay sir, okay.
Thank you.